ಇನ್ನೊಂದು ರೂಪದಲ್ಲಿ ಹೇಳ್ತೇನೆ. ಒಂದು ಆಸ್ತಿಗಳಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ದೇಶದ ಕಾನೂನು ಏನ್ ಹೇಳುತ್ತೆ, ಕೋರ್ಟ್ಗಳೇನ್ ಹೇಳ್ತವೆ, acquisition of right, acquisition of right.
ನಾವು ಎಲ್ಲರಿಗೂ ಆ, ಅನುಕೂಲ ಮಾಡಿಕೊಡ್ಬೋದು. ಈವನ್ ಆಶ್ರಯ ಹಕ್ಕುಪತ್ರ ಕೊಟ್ಟಿದ್ದು ಕೂಡ ಮುಂದಿನ ದಿನಗಳಲ್ಲಿ ಅವ್ರಿಗೂ ಟೈಟಲ್ ಕೊಡೋ ತರ ನಾವು ಪ್ಲಾನ್ ಮಾಡ್ತಾ ಇದ್ವಿ. ಈ ಇಲಾಖೆ ಬೇರೆ ಇದ್ರು ಕೂಡ. ಸೊ ನಮ್ಮ ಸಿಸ್ಟಮ್ ನಲ್ಲಿ ಬಂದ್ರೆ ಬೇರೆ ಆಶ್ರಯ ಹಕ್ಕುಪತ್ರಗಳು ಅದನ್ನು ಕೂಡ ರಿಜಿಸ್ಟರ್ ಮಾಡಿಕೊಡುವ ವ್ಯವಸ್ಥೆ ನಾವು ಮಾಡಬಹುದು ಫ್ಯೂಚರ್ ಅಲ್ಲಿ. ಸೊ ಅಲ್ಟಿಮೇಟ್ ಗೋಲ್ ಏನಂದ್ರೆ ಅವರು ಏನು ಇವಾಗ.
ಇದು ಬೆಳಗಾವಿ ಆಯ್ತು. ನೆಕ್ಸ್ಟ್ ಡಿಫ್ರೆನ್ಸ್ ಇರೋದು, why are you asking ಹಕ್ಕುಪತ್ರ ಯಾಕೆ ಕೇಳ್ತಾ ಇದ್ದೀರಿ? ಸಾಗುವಳಿ ಚೀಟಿ ಯಾಕೆ ಕೇಳ್ತಾ ಇದ್ದೀರಿ? ಹಾಗಾದ್ರೆ ಮಾಡ್ಕೊಡ್ರಿ. If you go ಆಯ್ತು, ಇಷ್ಟೊತ್ತು ತಾವು ಮಾತಾಡಿದ್ರಲ್ಲ ಈ ಮನೆ ಹಕ್ಕುಪತ್ರ ವಿಷಯದಲ್ಲಿ, ಹಾಗಾದ್ರೆ ಕ್ಲೋಸ್ ಮಾಡ್ರಿ ಒನ್ ಟು ಫೈವ್ ಎಲ್ಲರಿಗೂ ಮಾಡ್ಕೊಡ್ರಿ. ಹಾಗಾದ್ರೆ ಆರ್ ಟಿ ಸಿ ಎಂಟ್ರಿ ಇದೆಯಲ್ಲ, R T C is equal to ನಿಮ್ಮ ನೈನ್ ಅಂಡ್ ಲೆವೆನ್, ಕರೆಕ್ಟ್ ತಾನೆ? ಹೌದಾ ಇಲ್ಲ ರೀ? It is a record of rights. ಅದು ನೀವು ಪಿ ಡಿ ಒ ಪಂಚಾಯತಿ ಹೋದ್ರೆ nine eleven is not even a record of rights, it is only a tax paid receipt, ಕರೆಕ್ಟಾ? ಹೌದೇನ್ರಿ? ಹಾಗಾದ್ರೆ ಎಲ್ಲಾರ್ಗು ನೀವು ಎಲ್ಲಾರ್ಗು ಒನ್ ಟು ಫೈವ್ ಮಾಡ್ಕೊಡ್ರಿ, ಎಲ್ಲಾರ್ಗು ಕೊಡಿ ಮಾಡ್ಕೊಡಿ, because R T C entry ಇದೆ. ಯಾಕೆ ಮಿನಿಮಮ್ ರೆಕಾರ್ಡ್ಸ್ ಇನ್ಸಿಸ್ಟ್ ಮಾಡ್ತಾ ಇದ್ದೀರಿ? Because ಎಲ್ಲಿಂದ ಹಕ್ಕು ಬಂತು ಇವರಿಗೆ? ಹಕ್ಕು ಗಾಳಿಯಲ್ಲಿ ಸೃಷ್ಟಿ ಮಾಡ್ಲಿಕ್ಕೆ ಆಗೋದಿಲ್ಲ. ಹಕ್ಕು ಪಡ್ಕೊಳ್ಬೇಕು ನಿಮ್ಗೆ ಗೊತ್ತಾಗ್ತಾ ಇಲ್ಲಪ್ಪ. This is the basic fundamental law. ಇಷ್ಟು ನಿಮ್ಮ ಹತ್ರ ನಾನು ಖರ್ಚು ಮಾಡಿ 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 ಇದನ್ನ ಹೇಳಿ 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 ಸಾಕಾಯ್ತು, ನಿಮ್ ತಲೆಗೆ ಹೋಗ್ತಾ ಇಲ್ಲ. ಅವ್ನು ಯಾರು ನೈನ್ ಲೆವೆನ್ ಹಾಕೊಟ್ನಂತೆ, ಅವನಿಗೆ ಎಂಜಿನ್ ಕಾಸು ಬೇಕಾಗಿತ್ತು, ಎಂಜಿನ್ ಕಾಸು ತಿನ್ನಕ್ಕೆ ಅವ್ನಿಗೆ ಇವ್ರಿಗೆ ಕೊಡ್ಬೇಕು, ಇವ್ರಿಗೆ ದುಡ್ದಿದ್ದೆಲ್ಲ ತಗೊಂಡೋಗಿ ಅಂತ ಅವ್ರಿಗೆ ಕೊಡ್ಬೇಕು. ಇವ್ರಿಗೂ ಕೊಡೋವರೆಗೂ ಅವ್ರಿಗೆ ಇವ್ರಿಗೆ ಕೊಟ್ಟು ಇಲ್ಲಿಗಲ್ ಮಾಡ್ಕೊಳ್ಳೋವರೆಗೂ ಜನಕ್ಕೂ ಸಮಾಧಾನ ಇಲ್ಲ. ಇವ್ರ ಅಂಗಡಿ ತಕೊಂಡ್ ಕೂತಿದ್ದಾರೆ, ಎಲ್ ಬರ್ತದೆ ಬರ್ಲಿ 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 ಅಂತ. ಅವರಿಬ್ಬರು ಮಾಡಿದ್ದು ನೀವು ಸಮಜಾಯಿಷಿ ಅಂತ ನನ್ಗೆ ಬಂದು ಹೇಳ್ತೀರಿ. ಲೀಗಲ್ ಆಗಿ ಪಕ್ಕ ಮಾಡ್ಕೊಡಿ ಅಂದ್ರೆ ನಿಮ್ಗೆ ಆಸಕ್ತಿನೇ ಬರೋದಿಲ್ಲ. ಏನೇನೋ ಸಬೂಬು ಹೇಳ್ತೀರಿ, ಇಲ್ಲಿಗಲ್ ಎಲ್ಲ ಅಡ್ಡ ಹೇಳ್ತೀರಿ. ಎಷ್ಟು ಯಾವ ಭಾಷೆಯಲ್ಲಿ ಹೇಳ್ಬೇಕು ನನ್ಗೆ ಗೊತ್ತಿಲ್ಲಪ್ಪ. ನಿಮ್ಗೆ ನಿಜವಾಗಿ ನಿದ್ದೆ ಮಾಡ್ತಾ ಇರೋರ್ನ ಎಬ್ಬರಿಸ್ಬೋದು. ನೀವ್ ಯಾರು ನಿಜವಾಗಿ ನಿದ್ದೆ ಮಾಡ್ತಾ ಇರೋರಲ್ಲ. ನಿಮ್ ಡಿ ಸಿ ಹೇಳ್ದಂಗೆ ನೀವೆಲ್ಲ ಎಫಿಷಿಯಂಟ್, ಆದ್ರೆ ನಿದ್ದೆ ಮಾಡೋ ನಾಟಕ ಮಾಡೋರ್ನ ಎಬ್ಬರಿಸ್ಲಿಕ್ಕಾಗಲ್ಲ. ಕುಂಭಕರ್ಣನ್ನು ಎಬ್ಬರಿಸ್ಬೋದು, ಅದಕ್ಕೂ ವಿಧಾನ ಇದೆ, ಸೂತ್ರ ಕೊಟ್ಟಿದ್ದಾರೆ ಕುಂಭಕರ್ಣನ್ ಹೆಂಗ್ ಎಬ್ಬರಿಸ್ಬೇಕು ಅಂತ. ನಿಜವಾದ ಕುಂಭಕರ್ಣನ್ ಎಬ್ಬರಿಸ್ಬೋದು.
ಇಲ್ಲಿ ಮೆಜಾರಿಟಿ ವರ್ಕ್ ಈಗ ಆಗಿದೆ ಸರ್. ಈ last ಇಷ್ಟೇ ಲಾಸ್ಟ್ ಒಂದು point ಇದೆ.
No, the basic concepts of law they must understand. Every day, every meeting I hear this. Nine eleven ಇದೆ, they don't want the they don't want to come for registration because there is nine eleven.
ಈ R ಇದು ಲಿಂಕೇಜ್ ಏನಿದೆ sir, that will have to once again check with R D P R sir. ಅದು that link is yet to be created sir.
Yeah, I shared the circular to D C and C O. ನೀವೆಲ್ಲರೂ ಇದನ್ನು ಶೇರ್ ಮಾಡಿ. ಇದರ ಪ್ರಕಾರ ಅವ್ರು ಬಿಲ್ಡ್ ಮಾಡಿದ್ದಾರೆ ಗೊತ್ತು. ಯಾಕಂದ್ರೆ ಕರೆಕ್ಷನ್ಸ್ ಇದ್ರೆ ತಹಸೀಲ್ ಈಗ ಬರ್ತಾ ಇದೆ, ಕರೆಕ್ಟ್ ಅಲ್ವಾ? ಅದು ಅವ್ರು ಮಾಡಿರೋದು. ಸೊ ಹಾಗಾಗಿ ಆ ಚೇಂಜಸ್ ಆಗಿದಾವೆ. ಈ ಪರ್ಟಿಕ್ಯುಲರ್ ಚೇಂಜ್ ನಲ್ಲಿ ಏನಾದ್ರು ತೊಂದರೆ ಇದ್ರೆ ನಾನು ಅಟೆಂಡ್ ಮಾಡಿಸ್ತೀನಿ ಆರ್ ಡಿ ಪಿ ಆರ್. ಬಟ್ ನೀವು ಓದ್ಬೇಕಲ್ಲ ಫಸ್ಟ್. ನೀವು ಹಿಂಗೆ ಅಂದ್ರೆ ನಾವು ಒಪ್ತಿದ್ದೀವಿ, ನಾವು ಹಿಂಗಿದೆ ಸರ್ ಸರ್ಕ್ಯುಲರ್ ಅಲ್ಲಿ ಹಿಂಗೆ ಆಗ್ತಾ ಇಲ್ಲ, ಅದಕ್ಕಾಗಿ ಪಿ ಡಿ ಒ ಇನ್ವ್ಯಾಲಿಡೇಟ್ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಒಪ್ತಿದ್ದೀವಿ. ನಿಮ್ಗೆ ಇದ್ರ ಬಗ್ಗೆ ಐಡಿಯಾನೇ ಇಲ್ಲ. ಪಿ ಡಿ ಒ ಯಾಕೆ ಇನ್ವ್ಯಾಲಿಡೇಟ್ ಮಾಡ್ತಿದ್ದಾರೆ ಗೊತ್ತೇ ಇಲ್ಲ ನಿಮ್ಗೆ.